Calculation of Population Projection arithmetic method. ಇದರ ಒಂದು ಎಕ್ಸಸೈಸ್ ನೋಡೋಣ. 2021, 31, 41 ಮತ್ತು 2051ರ ಕರ್ನಾಟಕದ ಜನಸಂಖ್ಯೆಯನ್ನು ಊಹಿಸುವುದು. Projecting the population of Karnataka in 2021, 31, 41 and 2051. ಇಲ್ಲಿ ಜನಗಣತಿ ವರ್ಷ ಮತ್ತು ಜನಸಂಖ್ಯೆ ಎಂದು ಎರಡು ಕಾಲಂ ಕೊಡಲಾಗಿದೆ. ಜನಗಣತಿ ವರ್ಷದಲ್ಲಿ 1971ರಿಂದ 81, 91, 2001 ಮತ್ತು 2011ರವರೆಗೆ 5 ದಶಕದಲ್ಲಿ ಇದ್ದಂಥ ಜನಸಂಖ್ಯೆಯ ಅಂಕಿ ಅಂಶಗಳನ್ನು ಇಲ್ಲಿ ಕೊಡಲಾಗಿದೆ. ಈ ಒಂದು ಅಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡು 2021, 31, 41 ಮತ್ತು 2051ರಲ್ಲಿ ಎಷ್ಟು ಜನಸಂಖ್ಯೆ ಇರುತ್ತದೆ ಎಂಬುದನ್ನು ಊಹಿಸೋಣ. ಅಂದಾಗ ಈ ಮುಂದಿನ ವರ್ಷದ ಜನಸಂಖ್ಯೆ ಎಷ್ಟು ಇದೆ ಎಂಬುದನ್ನು ಊಹಿಸಲಿಕ್ಕೆ ನಾವು ಉಪಯೋಗಿಸುವಂಥ ಸೂತ್ರ ಅಂದರೆ formula PN is equal to PO plus N into X bar ಅಂತ ಇದೆ. ಇಲ್ಲಿ PN ಎಂದರೆ forecasted population after N decades from present known population, ಪ್ರಸ್ತುತ ತಿಳಿದಿರುವ ಜನಸಂಖ್ಯೆಯಿಂದ ದಶಕಗಳ ನಂತರದ ಜನಸಂಖ್ಯೆ ಅಂತ ಇದ್ದರೆ, PO population at present ಅಂದರೆ ಪ್ರಸ್ತುತ ಜನಸಂಖ್ಯೆ, ಎನ್ ಎಂದರೆ ನಂಬರ್ ಆಫ್ ಡಿಕೇಡ್ಸ್ ದಶಕಗಳ ಸಂಖ್ಯೆ, ಇನ್ನು ಎಕ್ಸ್ ಬಾರ್ ಎಂದರೆ ಎವರೇಜ್ ಸರಾಸರಿ. ಅಂದಾಗ ಇಲ್ಲಿ ಮೊದಲಿಗೆ ನಾವು ಎಕ್ಸ್ ಬಾರ್ ಅಂದರೆ ಸರಾಸರಿಯನ್ನು ಕಂಡುಹಿಡಿಯಬೇಕು. ಅದಕ್ಕಾಗಿ ನಾವು ಈ ಎರಡು ಕಾಲಮ್ದ ಮುಂದ್ಗಡೆ ಇನ್ನೊಂದು ಕಾಲಮ್ ಜನಸಂಖ್ಯೆಯಲ್ಲಿ ಹೆಚ್ಚಳ, ಇನ್ಕ್ರೀಸ್ ಇನ್ ಪಾಪ್ಯುಲೇಷನ್ ಎಂದು ಕಾಲಮ್ ಮಾಡಿಕೊಂಡು ಈ ಪ್ರತಿಯೊಂದು ದಶಕಗಳಲ್ಲಿ ಆದಂಥ ಜನಸಂಖ್ಯೆಯ ಹೆಚ್ಚಳ ಎಷ್ಟಿದೆ ಎಂಬುದನ್ನು ನಾವು ಮೊದಲು ಕ್ಯಾಲ್ಕುಲೇಷನ್ ಮಾಡೋಣ. ಇಲ್ಲಿ 1981ರಲ್ಲಿ 37,135,714 ಇದ್ದು, ಇದರಲ್ಲಿ ಹಿಂದಿನ ಜನಸಂಖ್ಯೆ ಅಂದರೆ 1971ರಲ್ಲಿ 29,299,014 ಇದೆ. ಅಂದಾಗ 1981ರ ಜನಸಂಖ್ಯೆಯಲ್ಲಿ 1971ರ ಜನಸಂಖ್ಯೆಯನ್ನು ಕಳೆದಾಗ 7,836,700 ಬರ್ತದೆ. ಅಂದರೆ 1971ರಿಂದ 81ರಲ್ಲಿ 7,836,700 ಜನಸಂಖ್ಯೆ ಹೆಚ್ಚಳವಾಗಿದೆ. ಇದೇ ತೆರನಾಗಿ 1991ರಲ್ಲಿ ಇದ್ದಂಥ 44,977,201ರಲ್ಲಿ ಹಿಂದಿನ ಜನಸಂಖ್ಯೆ ಅಂದರೆ 1981ರ 37,135,714ನ್ನು ಕಳೆದಾಗ 7,841,487 ಬರುತ್ತದೆ. ಇದನ್ನು 1991ರ ಇಸ್ವಿಯಲ್ಲಿ ಆದಂಥ ಜನಸಂಖ್ಯೆ ಹೆಚ್ಚಳವಾಗಿದೆ. ಇನ್ನು 2001ರಲ್ಲಿ ನೋಡಿದಾಗ 2001ರ ಜನಸಂಖ್ಯೆ 52,850,562ರಲ್ಲಿ ಹಿಂದಿನ ಜನಸಂಖ್ಯೆ ಅಂದರೆ 1991ರ ಜನಸಂಖ್ಯೆಯಾದಂಥ 44,977,201ನ್ನು ಕಳೆದಾಗ 7,873,361 ಜನಸಂಖ್ಯೆ ಹೆಚ್ಚಳವಾಗಿದೆ. ಇನ್ನು ಕೊನೆಯದಾಗಿ 2011ರಲ್ಲಿ 61,130,704 ಜನಸಂಖ್ಯೆ ಇದ್ದು, ಇದರಲ್ಲಿ 2001ರ ಜನಸಂಖ್ಯೆ ಅಂದರೆ 52,850,562 ಜನಸಂಖ್ಯೆಯನ್ನು ಕಳೆದಾಗ 8,280,142 ಜನಸಂಖ್ಯೆ ಹೆಚ್ಚಳವಾಗಿದೆ. ಈ ರೀತಿ ಆಯಾ ದಶಕದಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಹೆಚ್ಚಳವಾಗಿದೆ ಎಂಬುದನ್ನು ಹಚ್ಚಬೇಕು. ನಂತರ ಈ ಎಲ್ಲ ಜನಸಂಖ್ಯೆಯ ಹೆಚ್ಚಳವನ್ನು ಕೂಡಿಸಿದಾಗ 31,831,690 ಬರುತ್ತದೆ. ಈ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಮೊದಲು ಸರಾಸರಿ ಬೆಲೆಯನ್ನು ಕಂಡುಹಿಡಿಯಬೇಕು. ಸರಾಸರಿ ಬೆಲೆಯನ್ನು ಕಂಡುಹಿಡಿಯುವಂಥ ಸೂತ್ರ X bar is equal to sigma X divided by N. ಇಲ್ಲಿ ಎಕ್ಸ್ ಬಾರ್ ಎಂದರೆ ಸರಾಸರಿ ಬೆಲೆ, ಸಿಗ್ಮಾ ಎಕ್ಸ್ ಎಂದರೆ ಇಲ್ಲಿ ಒಟ್ಟು ಜನಸಂಖ್ಯೆಯ ಹೆಚ್ಚಳ, ಅಂದರೆ ಜನಸಂಖ್ಯೆ ಹೆಚ್ಚಳದ ಮೊತ್ತ, ಎನ್ ಎಂದರೆ ಇಲ್ಲಿ ಒಟ್ಟು ಜನಸಂಖ್ಯೆ ಹೆಚ್ಚಳದ ದಶಕಗಳ ಸಂಖ್ಯೆ. ಅಂದಾಗ X bar is equal to sigma X ಅಂದರೆ ಒಟ್ಟು ಜನಸಂಖ್ಯೆಯ ಹೆಚ್ಚಳ, ಅದು 31,831,690 ಇದೆ, ಡಿವೈಡೆಡ್ ಬೈ ಎನ್ ಅಂದರೆ ಇಲ್ಲಿ ಒಟ್ಟು ಜನಸಂಖ್ಯೆ ಹೆಚ್ಚಳದ ದಶಕಗಳ ಸಂಖ್ಯೆ, ಅದು 4 ಇರುವುದರಿಂದ ಡಿವೈಡೆಡ್ ಬೈ 4. ಅಂದಾಗ 31,831,690ನ್ನು 4ರಿಂದ ಭಾಗಿಸಿದಾಗ 7,957,922.5 ಬರುತ್ತದೆ. ಈ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಮುಂದಿನ ದಶಕದ ಜನಸಂಖ್ಯೆ ಎಷ್ಟು ಇರುತ್ತದೆ ಎಂಬುದನ್ನು ಕಂಡುಹಿಡಿಯೋಣ. ಮೊದಲಿಗೆ ಒಂದನೆಯದು, 2021ರ ಕರ್ನಾಟಕದ ಜನಸಂಖ್ಯೆಯನ್ನು ಊಹಿಸುವುದು, ಅಂದರೆ ಅದು ಎಷ್ಟು ಇದೆ ಎಂಬುದನ್ನು ಕಂಡುಹಿಡಿಯೋಣ. Projecting the population of Karnataka in 2021. ಮೊದಲಿಗೆ formula Pn is equal to PO plus N into X bar. ಇಲ್ಲಿ PN ಅಂದರೆ ಈಗ ನಾವು ಕಂಡುಹಿಡಿತಾ ಇರುತ್ತಿರುವಂಥ ದಶಕದ ಸಂಖ್ಯೆ. ಅಂದಾಗ P 2021 is equal to PO. PO ಅಂದರೆ ಈ ಹಿಂದಿನ ದಶಕ, ಅಂದರೆ P 2011 plus 1. 1 ಅಂದರೆ ಈ ಹಿಂದಿನ ದಶಕದಿಂದ ಇದು ಮೊದಲ ದಶಕ ಆಗಿದ್ದರಿಂದ ಇಲ್ಲಿ 1 ಎಂದು ಹಚ್ಚಬೇಕು. ಇಂಟು ಎಕ್ಸ್ ಬಾರ್, ಅದು 7,957,922.5 ಬಂದಿದ್ದರಿಂದ ಇಲ್ಲಿ ಇಂಟು 7,957,922.5 ಹಚ್ಚಲಾಗಿದೆ. ಇನ್ನು P 2011 ಇದ್ದಲ್ಲಿ ಈ ಹಿಂದಿನ ಅಂದರೆ 2011ರ ಜನಸಂಖ್ಯೆಯನ್ನು ಇಲ್ಲಿ ಹಚ್ಚಬೇಕು. ಅಂದರೆ 61,130,704 plus 1 into 7,957,922.5 ಎಂದು ಹಚ್ಚಬೇಕು. ನಂತರ 61,130,704 plus 1 into 7,957,922.5 ಮಾಡಿದಾಗ ಆನ್ಸರ್ 7,957,922.5 ಬರುತ್ತದೆ. ನಂತರ ಈ ಎರಡನ್ನು ಕೂಡಿಸಿದಾಗ ಆನ್ಸರ್ 69,088,626.5 ಬರುತ್ತದೆ. ಆದ್ದರಿಂದ 2021ರಲ್ಲಿ ಯೋಜಿತ ಜನಸಂಖ್ಯೆ 69,88,626.5. So the projected population in 2021 is 69,088,626.5 ಆಗಿದೆ. ಅಂದಾಗ ನಾವು ಇಲ್ಲಿ 2021ರ ವರ್ಷದ ಮುಂದೆ ನಾವು 69,88,626.5 ಎಂದು ಹಚ್ಚಬೇಕು. ಇನ್ನು ಎರಡನೇ ದಶಕ 2031ರ ಕರ್ನಾಟಕದ ಜನಸಂಖ್ಯೆಯನ್ನು ಊಹಿಸುವುದು. Projecting the population of Karnataka in 2031. ಮೊದಲಿಗೆ formula Pn is equal to PO plus N into X bar. ಇಲ್ಲಿ PN ಅಂದರೆ ನಾವು ಕಂಡುಹಿಡಿಯುತ್ತಾ ಇರುತ್ತಿರುವಂಥ ದಶಕ, ಅದು 2031 ಆಗಿದೆ. ಅಂದಾಗ ಇಲ್ಲಿ P 2031 is equal to P 2011, ಅಂದರೆ ಪ್ರಸ್ತುತ ಜನಸಂಖ್ಯೆಯ ದಶಕ ಅದು 2011 ಆಗಿದೆ. ಪ್ಲಸ್ 2 ಅಂದರೆ ಪ್ರಸ್ತುತ ದಶಕದ ಜನಸಂಖ್ಯೆಯಿಂದ ಇದು ಎರಡನೇ ದಶಕ ಆಗಿದ್ದರಿಂದ ಇಲ್ಲಿ 2 ಎಂದು ಹಚ್ಚಬೇಕು. ಇಂಟು ಎಕ್ಸ್ ಬಾರ್ ಅದು 7,957,922.5 ಇದೆ. ನಂತರ P 2011 ಅಂದರೆ 2011ರಲ್ಲಿ ಇದ್ದಂಥ ಜನಸಂಖ್ಯೆ 61,130,704 plus 2 into 7,957,922.5. Next 61,130,704 2 into 7,957,922.5 ಮಾಡಿದಾಗ 15,915,845 ಬರುತ್ತದೆ. ಅಂದಾಗ ಇಲ್ಲಿ ಪ್ಲಸ್ 15,915,845 ಎಂದು ಹಚ್ಚಬೇಕು. ಇನ್ನು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಆನ್ಸರ್ 77,046,549 ಬರುತ್ತದೆ. ಆದ್ದರಿಂದ 2031ರಲ್ಲಿ ಯೋಜಿತ ಜನಸಂಖ್ಯೆ 77,46,549 ಆಗಿದೆ. So the projected population in 2031 is 77,046,549. ಅಂದಾಗ ಇಲ್ಲಿ 2031ರ ವರ್ಷದ ಮುಂದೆ 77,46,549 ಎಂದು ಹಚ್ಚಿ ಈ ಒಂದು ದಶಕದಲ್ಲಿ ಇಷ್ಟು ಜನಸಂಖ್ಯೆ ಇರುತ್ತದೆ ಎಂದು ನಾವು ಊಹೆ ಮಾಡಬಹುದು. ಇನ್ನು ಮೂರನೇ ದಶಕ 2041ರ ಕರ್ನಾಟಕದ ಜನಸಂಖ್ಯೆಯನ್ನು ಊಹಿಸುವುದು. Projecting the population of Karnataka in 2041. ಮೊದಲಿಗೆ formula Pn is equal to PO plus N into X bar. ಇಲ್ಲಿ PN ಅಂದರೆ ಈಗ ನಾವು ಕಂಡುಹಿಡಿಯುತ್ತಿರುವಂಥ ದಶಕದ ವರ್ಷ, ಅಂದರೆ P 2041 is equal to ಪ್ರಸ್ತುತ ಜನಸಂಖ್ಯೆಯ ದಶಕ ಅಂದರೆ P 2011. ಇದು 2011ರ ನಂತರ ಬರುತ್ತಿರುವಂಥ ಮೂರನೇ ದಶಕವಾಗಿದ್ದರಿಂದ ಪ್ಲಸ್ 3 ಇಂಟು ಎಕ್ಸ್ ಬಾರ್ ಅದು 7,957,922.5 ಇದೆ. ಈ ಥರನಾಗಿ ಇಲ್ಲಿ ಹಚ್ಚಿಕೊಂಡು ನಾವು ಕ್ಯಾಲ್ಕುಲೇಷನ್ ಮಾಡಬೇಕು. ಇಲ್ಲಿ P 2011 ಅಂದರೆ 2011ರಲ್ಲಿ ಇದ್ದಂಥ ಜನಸಂಖ್ಯೆಯನ್ನು ಹಚ್ಚಬೇಕು. ಅದು 61,130,704 plus 3 into X bar 7,957,922.5 ಎಂದು ಹಚ್ಚಬೇಕು. ನಂತರ 61,130,704 plus 3 into 7,957,922.5 ಮಾಡಿದಾಗ ಆನ್ಸರ್ 23,873,767.5 ಬರುತ್ತದೆ. ಈ ಎರಡೂ ಸಂಖ್ಯೆಗಳನ್ನು ಕೂಡಿಸಿದಾಗ ಆನ್ಸರ್ 85,04,471.5 ಬರುತ್ತದೆ. ಅಂದಾಗ ಈ ಒಂದು 2041ರಲ್ಲಿ ಯೋಜಿತ ಜನಸಂಖ್ಯೆ 85,04,471.5 ಆಗಿದೆ. So the projected population in 2041 is 85,04,471.5 ಆಗಿದೆ. ಅಂದ ಮೇಲೆ 2041ರ ವರ್ಷದ ಮುಂದೆ 85,04,471.5 ಎಂದು ಹಚ್ಚಬೇಕು. ಅಂದರೆ 2041ರಲ್ಲಿ ಇಷ್ಟು ಜನಸಂಖ್ಯೆ ಇರುತ್ತದೆ ಎಂದು ನಾವು ಊಹೆ ಮಾಡಬಹುದು. ಕೊನೆಯದಾಗಿ ನಾಲ್ಕನೆಯದು, 2051ರ ಕರ್ನಾಟಕದ ಜನಸಂಖ್ಯೆಯನ್ನು ಊಹಿಸುವುದು. Projecting the population of Karnataka in 2051. ಮೊದಲಿಗೆ formula P N is equal to P O plus N into X bar. ಇಲ್ಲಿ ಪಿ ಎನ್ ಅಂದರೆ ಈಗ ನಾವು ಕಂಡುಹಿಡಿಯುತ್ತಿರುವಂಥ ದಶಕದ ವರ್ಷ. P 2051 is equal to P O ಅಂದರೆ ಪ್ರಸ್ತುತ ಜನಸಂಖ್ಯೆಯ ದಶಕ P 2011 plus ಪ್ರಸ್ತುತ ಜನಸಂಖ್ಯೆಯ ದಶಕದಿಂದ ಇದು ನಾಲ್ಕನೇ ದಶಕದ ಜನಸಂಖ್ಯೆಯನ್ನು ಊಹೆ ಮಾಡ್ತಾ ಇರುವುದರಿಂದ ಇಲ್ಲಿ 4 ಎಂದು ಹಚ್ಚಬೇಕು. ಅಂದರೆ plus 4 into X bar ಅದು 7,957,922.5. ಈ ಥರನಾಗಿ ನಾವು ಅಂಕೆ ಸಂಖ್ಯೆಯನ್ನು ಹಚ್ಚಿಕೊಂಡು ಕ್ಯಾಲ್ಕುಲೇಷನ್ ಮಾಡೋಣ. ಮೊದಲಿಗೆ 2011ರ ದಶಕದಲ್ಲಿ ಇದ್ದಂಥ ಜನಸಂಖ್ಯೆ 61,130,704 plus 4 into 7,957,922.5. Next 61,130,704 plus 4 into 7,957,922.5 ಮಾಡಿದಾಗ ಆನ್ಸರ್ 31,831,690 ಬರುತ್ತದೆ. ಈ ಎರಡೂ ಸಂಖ್ಯೆಗಳನ್ನು ಕೂಡಿಸಿದಾಗ 92,962,394 ಆಗುತ್ತದೆ. ಆದ್ದರಿಂದ ಇಲ್ಲಿ 2051ರಲ್ಲಿ ಯೋಜಿತ ಜನಸಂಖ್ಯೆ 92,962,394 ಆಗಿದೆ. So the projected population in 2051 is 92,962,394 ಅಂದಾಗ ನಾವು ಇಲ್ಲಿ 2051ರ ವರ್ಷದ ಮುಂದೆ 92,962,394 ಎಂದು ಹಚ್ಚಬೇಕು. ಅಂದರೆ 2051ರಲ್ಲಿ 92,962,394 ಜನಸಂಖ್ಯೆ ಇರುತ್ತದೆ ಎಂದು ನಾವು ಊಹೆಯನ್ನು ಮಾಡಬಹುದು. ಈ ತೆರನಾಗಿ ನಾವು ಮುಂದಿನ ದಶಕದ ಜನಸಂಖ್ಯೆಯನ್ನು ಊಹಿಸಬಹುದು. ಇದೇ population projection ಆಗಿದೆ. ಮುಂದಿನ ಕ್ಲಾಸಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.